ಸರ್ ನಮಸ್ಕಾರ, ಅದು ಜೆ ಸಿ ಬಿ ಫೋಟೋಸಲ್ಲಿ ವಾಟ್ಸಪ್ ಮಾಡಿರಲ್ಲ, ಏನು ವಿಷಯ?
ಅದು ಆಪರೇಟರ್ ಬೇಕಾಗಿತ್ತು.
ಸರ್, ಎಷ್ಟು ಜನ ಬೇಕು?
ಆಪರೇಟರ್ ಒಬ್ಬರು ಇದ್ರೆ ಸಾಕು.
ಸರ್, ಡೈಲಿ ಕೆಲಸ ಏನಿರುತ್ತೆ ಗಾಡಿದು?
ಸೈಟ್ ವರ್ಕ್ ಇರುತ್ತೆ.
ಸರ್, ಅವರಿಗೆ ರೂಮು ಮತ್ತು ಊಟ ನೀವೇ ಕೊಡ್ತೀರಾ, ಅವರು ನೋಡ್ಕೋಬೇಕಾ?
ಇಲ್ಲ, ರೂಮ್ ಊಟ ಎಲ್ಲ ನಮ್ಮದೇ ಇದೆ.
ಸರ್, ಮಂತ್ಲಿ ಎಷ್ಟು ಕೊಡ್ತೀರಾ ಅಮೌಂಟ್ ಒಬ್ರಿಗೆ ಅವ್ರಿಗೆ ಸ್ಯಾಲ್ರಿ ಒಂದು ತಿಂಗಳಿಗೆ?
ತಿಂಗಳಿಗೆ ಟ್ವೆಂಟಿ ಏಟ್ ತೌಸಂಡ್ ಕೊಡುವ.
ಸರ್, ನೀವು ಪೇಮೆಂಟ್ ಕೊಡಲ್ದೇ ಎಕ್ಸ್ಟ್ರಾ ಅಮೌಂಟ್ ಏನು ಸಿಗುತ್ತೆ ಡೈಲಿ ಅವರಿಗೆ?
ಎಕ್ಸ್ಟ್ರಾ ಅಮೌಂಟು ಪಾರ್ಟಿ ಬಾಟ ಸಿಗ್ತದೆ, ಗಂಟೆಗೆ ಐವತ್ತು ರೂಪಾಯಿ ಬಾಟ ಕೊಡ್ತೀವಿ.
ಎಷ್ಟು ಕೆಲಸ ಮಾಡ್ತಾರೋ ಅಷ್ಟು ಗಂಟೆಗೆ ಐವತ್ತು ರೂಪಾಯಿ ಪಕ್ಕ ಸಿಕ್ಕ ಸಿಗುತ್ತೆ ಡೈಲಿ?
ಹೌದು.
ಸರ್, ರಜೆ ಎಷ್ಟು ಕೊಡ್ತಾರೆ ತಿಂಗಳಲ್ಲಿ, ವಾರದಲ್ಲಿ ಅವರಿಗೆ?
ತಿಂಗಳಲ್ಲಿ ಒಂದು ಮೂರು ರಜೆ ಕೊಡುವ.
ಸರ್, ಅದು ಆಪ್ರೇಟರ್ಗೆ ಮುಂಚೆ ಸರ್ವಿಸ್ ಎಷ್ಟು ವರ್ಷ ಆಗಿರಬೇಕು?
ಸರ್ವಿಸ್ ಒಂದು ಫೈರ್ ಸರ್ವಿಸ್ ಇರಲಿ ಸರ್.
ಅದರಲ್ಲೆಲ್ಲ ಮಾಹಿತಿ ಫುಲ್ ಗೊತ್ತಿರಬೇಕು ಅವರಿಗೆ.
ಹೌದು.
ಸರ್, ಅವ್ರಿಗೆ ಅಮೌಂಟ್ ಅದೇ ಫಿಕ್ಸ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತಾ ಇಪ್ಪತ್ತೆಂಟು ಸಾವಿರ?
ನೋಡುವ, ಕೆಲಸ ನೋಡಿಬಿಟ್ಟು ಅದ್ರ ಮೇಲೆ ಜಾಸ್ತಿ ಮಾಡುವ ಸರ್.
ಸರ್, ರೂಮು ಊಟ ಕಂಪಲ್ಸರಿ ನೀವು ಕೊಟ್ಟೆ ಕೊಡ್ತೀರಾ?
ಹೌದು, ನಾವೇ ಕೊಡ್ತೀವಿ.
ಸರ್, ಅವರು ಗಾಡಿ ಹತ್ರ ಉಳ್ಕೋಬೇಕಾ, ನಮ್ಮ ರೂಮಲ್ಲೇ ಉಳ್ಕೋಬೇಕಾ ಕಂಪಲ್ಸರಿ ಡೈಲಿ?
ಇಲ್ಲ, ರೂಮ್ ಹತ್ರ ಇದ್ರೆ ಸಾಕು.
ರೂಮ್ ಹತ್ರ ಉಳ್ಕೋಬೇಕಾ?
ಹೌದು.
ಸರ್, ಎಕ್ಸಾಕ್ಟ್ Location ಎಲ್ಲಿ ಗಾಡಿ ಇರೋದು?
ನಮ್ಮದು Madikeri.
Madikeri. ನಿಮ್ಮ Madikeri ಡಿಸ್ಟಿಕ್ ಅವ್ರು ಆಗ್ಬೇಕಾ ಸರ್, ಇಡೀ ಕರ್ನಾಟಕ ಎಲ್ಲಿಂದ ಬಂದರೆ ನಡೀತಾ ಆಪ್ರೇಟರ್?
ಎಲ್ಲಿ ಕರ್ನಾಟಕ ಎಲ್ಲಿಂದ ಬಂದರೂ ಓಕೆ.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
Okay
N B N Kannada YouTube channel ಕಡೆಯಿಂದ ಯಾರನ್ನ ಹುಡ್ಕೊಂಬಂದು ಕೆಲಸ ಸೇರ್ಕೊಂಡ್ರೆ ಬಂದವರಿಗೆ ಒಂದು ಸ್ವಲ್ಪ ರೂಮ್ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ರಿ.
okay okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.